Hi friends, welcome to Prakruthi Halli Vlogs. Friends, ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಆಗಿ ಕಲ್ಲಂಗಡಿ ಹಣ್ಣಿನ ದೋಸೆ ಮಾಡಿದ್ವಿ ನೋಡಿ. ಸೂಪರ್ ಆಗಿರುತ್ತೆ ತಿನ್ನಲಿಕ್ಕೆ. ಇದನ್ನೆಲ್ಲ ತಿಂದು ನಮಗೀಗ ಬ್ರಹ್ಮಾವರದಲ್ಲಿ ಹಬ್ಬ ಉಂಟು, ಅಲ್ಲಿಗೆ ಹೋಗಲಿಕ್ಕೆ ಇದೆ.
ಫ್ರೆಂಡ್ಸ್, ಈಗ ನಾವು ದೇವಸ್ಥಾನಕ್ಕೆ ಬಂತು, ಬ್ರಹ್ಮಾವರ ಮಾಲಿಂಗೇಶ್ವರ ದೇವಸ್ಥಾನ. ನೋಡಿ, ತುಂಬ ರಶ್ ಇದೆ. ನಾವು ಪೂಜೆ ಮುಗಿಸಿ ಹೊರಡಬೇಕು. ತೇರು ಎಳಿತಾರೆ, ಅದನ್ನು ನೋಡ್ಕೊಂಡು ಹೊರಡಬೇಕು. ಬಟ್ ಒಳಗೆ ತುಂಬ ರಶ್ ಇದೆ ನೋಡಿ. ಝೂಮ್ ಕೊಟ್ಟೆ ನಾನು ದೇವ್ರು ತೋರತ್ತಾ ಅಂತ, ಬಟ್ ಅಲ್ಲಿ ಸರಿಯಾಗಿ ಕಾಣಿಸ್ಲಿಲ್ಲ. ಅಂದರೆ ತುಂಬ ಒಳಗೆ ಇದೆ ದೇವರು. ಹಾಗಾಗಿ ನಿಮಗೆ ದೇವರನ್ನ ತೋರಿಸೋಣ ಅಂತ ಅಲ್ಲಿ ಟಿವಿಯಲ್ಲಿ ತೋರಿಸ್ತಾ ಇದ್ರು ನೋಡಿ, ಅದರಲ್ಲಿ ತೋರಿಸ್ತಾ ಇದೆ ನೋಡಿ ಮಾಲಿಂಗೇಶ್ವರ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಖುಷಿ ಆಗತ್ತೆ ಈ ದೇವಸ್ಥಾನಕ್ಕೆ ಬರಲಿಕ್ಕೆ. ನೋಡಿ ಎಷ್ಟು ಜನ ಇದ್ರು ನೋಡಿ. ಹೊರಗಡೆ ಭಜನೆ ಕೂಡ ಆಗ್ತಾ ಇದೆ. ಇವಾಗ ಊಟ ಮಾಡ್ಲಿಕ್ಕೆ ಹೋಗಬೇಕು. ಅದಾದಮೇಲೆ ತೇರು ಎಳೋದನ್ನು ತೋರಿಸ್ತೀನಿ ನಾನು. ಸಂಜೆ ತೇರು ಎಳಿತಾರೆ, ಅದನ್ನು ತೋರಿಸ್ತೀನಿ ನೋಡಿ. ಸಂಜೆ ಇದು ತೇರು ಎಳಿತಾ ಇದ್ದಾರೆ ನೋಡಿ. ಎಷ್ಟು ಜನ ಸೇರಿದ್ರು ನೋಡಿ. ಚೆನ್ನಾಗಾಗತ್ತೆ ನೋಡಲಿಕ್ಕೆ. ರಥದಲ್ಲಿ ನೋಡಿ ಮಾಲಿಂಗೇಶ್ವರ. ನೀವೆಲ್ಲ ಅಲ್ಲೇ ನಿಂತ್ಕೊಂಡು ಕೈ ಮುಕ್ಕೊಳ್ಳಿ ಆಯಿತಾ. ಫ್ರೆಂಡ್ಸ್, ನಾವು ಏನು ಪರ್ಚೇಸ್ ಮಾಡಲಿಲ್ಲ ಜಾಸ್ತಿ ನೋಡಿ. ಮಕ್ಕಳಿಗೆ 2 ಬಳೆ ತಗೊಂಡೆ, ನನ್ನ ತಂಗಿಯರಿಗೆ. ನೋಡಿ ಚೆನ್ನಾಗಾಗತ್ತೆ ಇದು. ಸಿಂಗಲ್ ಸಿಂಗಲ್ ಹಾಕಿದ್ರು ಚೆನ್ನಾಗಿ ತೋರತ್ತೆ, ಹಾಗಾಗಿ ಚಂದ ಇತ್ತಂತ ಹೇಳಿ ತಗೊಂಡೆ. ಸಣ್ಣ ಮಕ್ಳ ಕೈಗೆ ತುಂಬ ಚೆನ್ನಾಗಾಗತ್ತೆ, ಹಾಗಾಗಿ ತಗೊಂಡಿದ್ದು. ಇದಕ್ಕೆ ಒಂದಕ್ಕೆ 80 ರೂಪಾಯಿ ಕೊಟ್ಟೆ ನಾನು. ಕಮ್ಮಿ ಮಾಡೋಲ್ವಾ ಕೇಳಿದರೆ ಅವರು ಇಲ್ಲ, ಇದು ಫಿಕ್ಸ್ಡ್ ರೇಟ್ ಅಂತ ಹೇಳಿದರು. ಮತ್ತೆ ತಗೊಂಡು ಬಂದೆ ನಾನು. ಫ್ರೆಂಡ್ಸ್, ಹಬ್ಬಕ್ಕೆ ಹೋಗಿ ಬಂದು ಸುಸ್ತಾಯಿತು. ಮನೆಗೆ ಬಂದು ನೋಡಿದರೆ ಇಷ್ಟು ಹೂವು ಕೊಯ್ದಿಟ್ಟಿದ್ರು ನೋಡಿ. ಅದನ್ನು ಕಟ್ಟಬೇಕೀಗ. ಇದು ಕೊಯ್ದು ಅಲ್ಲ ಸಾರಿ, ಕಟ್ಟಿ ಆಮೇಲೆ ಊಟ ಮಾಡಬೇಕು ನೋಡಿ. ಈಗ ಕಟ್ಟಲಿಕ್ಕೆ ಶುರು ಮಾಡಿದ್ದೆ, ತುಂಬ ಹೊತ್ತು ತಗೊಳುತ್ತೆ ಇದು. ಎರಡು ಬೇರೆ ಬೇರೆ ಕಟ್ಟೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಮುತ್ತು ಮಲ್ಲಿಗೆ.
ಮುತ್ತುಮಲ್ಲಿಗೆ ಹೂವು ನೋಡಿ. ಇವಾಗ ಬೇಸಿಗೆ ಅಲ್ವಾ, ಸ್ವಲ್ಪ ಜಾಸ್ತಿನೇ ಆಗುತ್ತೆ ಹೂವು.
ಹಾಗೆ ಇದು ಕನಕಾಂಬರ. ಕನಕಾಂಬರ ತುಂಬ ಆಗತ್ತೆ ನೋಡಿ, ಚೆನ್ನಾಗಿದೆ ಅಲ್ಲ.
ಇದ್ರಲ್ಲಿ ತುಂಬ ಕಲರ್ಸ್ ಸಹ ಬರುತ್ತೆ, ಸ್ವಲ್ಪ ಲೈಟ್ ಕಲರು ಮತ್ತು ಇದರಲ್ಲಿ ಇದಕ್ಕಿಂತ ಡಾರ್ಕ್ ಕಲರ್,
ಆರೆಂಜ್ ಅಲ್ಲ, ಯೆಲ್ಲೋ ಕಲರ್ ಬರುತ್ತೆ.
ಡಾರ್ಕ್ ಕಲರು.
ಸಿಮೆಂಟ್ ಬಣ್ಣದ ಬರುತ್ತಲ್ಲ ಇನ್ನೊಂದು ಹಬ್ಬಲಿಕ್ಕೆ
ಅದು ಇದೆಯಾ?
ಇದರಲ್ಲೇ ಇದ್ರದ್ದು ತಂಗಿ
ಸ್ವಲ್ಪ ಚೇಂಜ್.
ಅದು ನಮ್ಮ ಮನೆಗೆ ಇತ್ತು, ಅದು ನಮ್ಮ ಮನೇಲಿ ಇತ್ತಲ್ಲ, ಆದರೆ ಅದು ಹೆಚ್ಚಾತಿಲ್ಲ.
ಅಂತ, ಇದ್ರ ತಂಗಿ ಅಂತದು.
ಅದು ಹೆಚ್ಚು ಆಗಲ್ಲ, ಮತ್ತೆ ಹೆಚ್ಚೆಲ್ಲ ಕಟ್ಟಲಿಕ್ಕೂ ಹೋಗುದಿಲ್ಲ.
ಸೇಮ್, ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ.
ಇನ್ನೊಂದ್ಸಲ ಆ ಹೂವನ್ನು ತೋರಿಸ್ತೇವೆ ನಾವು ನಿಮಗೆ.
ಇನ್ನೊಂದ್ಸರಿ
ಹೇಗಿದೆ ಅಂತ.
ಇದು ಮುಡಿಲಿಕ್ಕೆ ಚೆನ್ನಾಗಾಗುತ್ತೆ ಈ ಥರ ಹತ್ತಿರ ಕಟ್ಟಿದರೆ.
ಕನಕಾಂಬರ ಕೊಯ್ಯೋದು ನೋಡಿ, ಇವಳು ಕಟ್ತಾ ಇದ್ಲು ಈಗ.
ಅಂಬಡೆ ಮೇಲೆ ಮುಡಿಲಿಕ್ಕೆ ಚೆನ್ನಾಗಾಗುತ್ತೆ ಇದು ಅಮ್ಮ ಅವರಿಗೆಲ್ಲ. ಹಾಗಾಗಿ ಒಂದು ಸ್ವಲ್ಪ ಅದೇ ಥರ ದಪ್ಪದಲ್ಲಿ ದಪ್ಪ ಮಾಡಿ ಕಟ್ಟೋಣ ಅಂತ. ಮಲ್ಲಿಗೆ ಮುಡಿದು ಅದ್ರ ಮೇಲೆ ಇದು ಮುಡಿದ್ರೆ ತುಂಬ ಚೆಂದ ಕಾಣಿಸ್ತದೆ.
ಹಾಗೆ ಒಂದು ಸೂರ್ಯಕಾಂತಿ ಹೂವು ಹಾಗೆ ಆಗಿದೆ, ಅದು ನೆಕ್ಸ್ಟ್ ಟೈಮ್ ನಾವು ತೋರಿಸ್ತೇವೆ. ಮೊನ್ನೆ ಅಷ್ಟೇ ನಾನು ಹೇಳಿದ್ದೆ ಅಲ್ವಾ, ಹೂವು ಆಗಿದೆ, ಅದರ ಜೊತೆ ಮಿಟ್ಟಿ ಸಹ ಇತ್ತಂತ ಹೇಳ್ತಾ ಇದ್ವಿ ಅಲ್ವಾ, ಅದು ಹೂವು ಆಗಿದೆ, ಈಗ ಅರಳಿದೆ. ಸ್ವಲ್ಪ ದೊಡ್ಡದಾದ್ರ ಮೇಲೆ ಮತ್ತೆ ತೋರಿಸ್ತೀವಿ.
ಬೀಜ ಆಗಿದೆ, ಮೊದಲಾಗಿದ್ದು ಹೂವು ಈಗ ಫುಲ್ ಬೀಜ ಒಳಗಡೆ ಇದಾಗ್ತಾ ಇದೆ, ಇಷ್ಟು ದೊಡ್ಡದಾಗಿದೆ. ಈಗ ಇನ್ನೊಂದು ಹೊಸದಾಗಿದ್ದು ಕಲರ್ ಸ್ವಲ್ಪ ಚೇಂಜ್ ಇದೆ, ಅದ್ರದ್ದು ವಿಡಿಯೋ ತೋರಿಸ್ತೇನೆ ನಾನು.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.